Hi dears, welcome to ಅಮ್ಮನ ಅಡುಗೆ. ಇವತ್ತು ಒಂದು dosa ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಈ dosa ಮಾಡೋದಕ್ಕೆ ನಮಗೆ ಅಕ್ಕಿ, ಉದ್ದಿನಬೇಳೆ ಏನು ನೆನೆಸೋ ಹಾಗಿಲ್ಲ, ರುಬ್ಬೋ ಹಾಗಿಲ್ಲ. ಇನ್ಸ್ಟೆಂಟಾಗಿ ಗರಿ ಗರಿಯಾಗಿ ಕ್ರಿಸ್ಪಿ ಆಗಿರುವಂಥ dosa ನಾವು ಮಾಡ್ಕೋಬೋದು. ಇದೊಂದು ಸ್ಪೆಷಲ್ dosa, ಯಾಕಂದರೆ ಇದನ್ನು ನಾವು ಮಾಡ್ತಿರೋದು ಟೊಮೆಟೊ ಬಳಸಿ. ಸೊ tomato dosa, crispy dosa ಎಷ್ಟು ಕ್ರಿಸ್ಪಿ ಇದೆ ಅಂತ ನೀವೇ ನೋಡ್ಬೋದು. ಒಮ್ಮೊಮ್ಮೆ ನಾವು ದೋಸೆಗೆ ಹಿಟ್ಟು ರುಬ್ಬಕ್ಕಾಗಿಲ್ಲ ಅಂತಂದ್ರೂ ಕೂಡ ದಿಢೀರಾಗಿ 10 ನಿಮಿಷದಲ್ಲಿ ಗರಿ ಗರಿ Crispy Dose ನೀವು ಈ ರೀತಿ ಮಾಡ್ಕೋಬೋದು. ಸೊ ಈ ರುಚಿಯಾಗಿರುವಂಥ tomato dosa ಹೇಗೆ ಮಾಡೋದು ಅಂತ ರೆಸಿಪಿ ನೋಡ್ಕೊಂಬರೋಣ ಬನ್ನಿ. ಮೊದಲದಾಗಿ tomato dosa ಮಾಡೋದಕ್ಕೆ ಒಂದು ಮಿಕ್ಸಿ ಜಾರಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದು ನಾರ್ಮಲ್ ಆಗಿ ನಾವು ಅಕ್ಕಿ ರೊಟ್ಟಿಗೆಲ್ಲ ಬಳಸುವಂಥ ಅಕ್ಕಿ ಹಿಟ್ಟನ್ನು 1 ಕಪ್ಪಷ್ಟು ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಅಥವಾ ಬೋಂಡದ ಹಿಟ್ಟು, ಕಡಲೆಬೇಳೆ ಹಿಟ್ಟು ಅಂತ ಏನು ಹೇಳ್ತಾರೆ ಅದು, ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು, ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು. ಸೊ ಈ ಮೂರು ಹಿಟ್ಟಿಂದನೇ ನಾವು ರುಚಿಯಾಗಿ ಕ್ರಿಸ್ಪಿಯಾಗಿ dosa ಮಾಡ್ಕೋಬೋದು. instant dosa ಆಗಿರೋದ್ರಿಂದ ಇದಕ್ಕೆ ಅರ್ಧ ಕಪ್ಪಷ್ಟು ಮೊಸರು ಹಾಕಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕೋಣ. ಆನಂತರ 2 ಟೊಮೆಟೊ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ರೀತಿ ಮಧ್ಯದಲ್ಲಿ ಸೀಳ್ಬಿಟ್ಟು ಒಂದ್ಸತಿ ಒಳಗಡೆ ಟೊಮೆಟೊ ಚೆನ್ನಾಗಿದೆಯಾ ಅಂತ ಚೆಕ್ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕೋಣ. ಹಾಗೆ ಒಂದು ಒಳ್ಳೆ ಕೆಂಪು ಬಣ್ಣ ಬರೋದಕ್ಕೋಸ್ಕರ ಬ್ಯಾಡಿಗೆ ಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ. ಇದಕ್ಕೊಂದು 4ರಿಂದ 5 ಮೆಣಸಿನ್ಕಾಯಿನ ಫಸ್ಟೇ ಒಂದು ಸ್ವಲ್ಪ ಬಿಸಿ ನೀರಲ್ಲಿ ನೆನೆಸಿ ಇಟ್ಟಿದ್ದೆ. ನೆನೆಸಿರೋಂಥ ಮೆಣಸಿನ್ಕಾಯಿ ಮತ್ತು ಆ ನೆನೆಸಿಟ್ಕೊಂಡಿರೋಂಥ ಮೆಣಸಿನ್ಕಾಯಿ ನೀರನ್ನು ಕೂಡ ಇದಕ್ಕೆ ಸೇರಿಸಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಈ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಸೊ instant dosa ಬ್ಯಾಟರ್ ಇಲ್ಲಿ ರೆಡಿಯಾಗಿದೆ. ಕಲರ್ ಬಂದಿರೋದು ಟೊಮೆಟೊ ಮತ್ತು ಮೆಣಸಿನ್ಕಾಯಿಯಿಂದ. ಸೊ ಖಾರ ನಮ್ಗೆ ಅಷ್ಟೇನೂ ಇರಲ್ಲ. ರುಚಿಯಾಗಿರುವಂಥ Crispy Dose ನೀವು ಇದ್ರಲ್ಲಿ ಮಾಡ್ಕೋಬೋದು. instant dosa ಮಾಡುವಂಥ ಟೈಮಲ್ಲಿ ಒಂದು 2 ಚಿಟಿಕೆಯಷ್ಟು ಸೋಡಾ ಹಾಕಿದ್ರೆ ಕ್ರಿಸ್ಪಿನೆಸ್ ತುಂಬ ಚೆನ್ನಾಗಿ ಬರುತ್ತೆ. ಸೊ instant dosa ಯಾವುದೇ ಮಾಡಿದ್ರು ಕೂಡ ಮೊಸರು ಮತ್ತು ಸೋಡಾ ಎರಡನ್ನೂ ಉಪಯೋಗಿಸ್ಕೊಂಡ್ರೆ ಕ್ರಿಸ್ಪಿಯಾಗಿರುವಂಥ dosa, ಸ್ವಲ್ಪ ಲೈಟಾಗಿ ಹುಳಿ ಇರೋವಂಥ dosa ನೀವು ಮಾಡ್ಕೋಬೋದು. ಎಲ್ಲ ಕಲಸಿ 10 ನಿಮಿಷ ಮುಚ್ಚಿಟ್ಬಿಡಬೇಕು. 10 ನಿಮಿಷದ ನಂತರ ನಾವು dosa ಮಾಡ್ಕೋಬೋದು. ನೋಡಿ, ಬ್ಯಾಟರ್ ನಮಗೆ ಸ್ವಲ್ಪ ರೈಸ್ ಆದಂಗೆ ಆಗಿರುತ್ತೆ, ಯಾಕಂದರೆ ಒಂದು 2 ಚಿಟಿಕೆ ನಾವು ಇದಕ್ಕೆ ಸೋಡಾ ಹಾಕಿರೋದ್ರಿಂದ, ಅಡುಗೆ ಸೋಡಾ ಅಥವಾ ಬೇಕಿಂಗ್ ಸೋಡಾ 2 ಚಿಟಿಕೆಯಷ್ಟು ಹಾಕೋಬೇಕು. ಸೊ dosa ಬ್ಯಾಟರ್ ರೆಡಿ ಮಾಡ್ಕೊಂಡ ನಂತರ ಕಾವಲಿ ಮೀಡಿಯಮ್ ಹೀಟಲ್ಲಿ ಬಿಸಿ ಮಾಡಿಕೊಂಡು ಫಸ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾವಲಿನ ಒಂದು ಟಿಶ್ಯೂ ಪೇಪರಿಂದ ನೀಟಾಗಿ ಒರೆಸ್ಕೊಂಡ ನಂತರ ಮೀಡಿಯಮ್ ಹೀಟ್ ಇರುವಾಗ ತೆಳ್ಳಗೆ dosa ಹಾಕೋಬೋದು. ಸೊ ನಾವು ಎಷ್ಟು ತೆಳ್ಳಗೆ ಬೇಕಾದ್ರೂ ಈ dosa ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿ ಬರುತ್ತೆ, ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. dosa ಸುಡೋವಂಥ ಟೈಮಲ್ಲಿ ನೀವು ಎಣ್ಣೆ ಅಥವಾ ತುಪ್ಪ ಎರಡರಲ್ಲಿ ಯಾವುದನ್ನು ಬೇಕಾದರೂ ಬಳಸ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನಂತರ ಬ್ರಷಲ್ಲಿ ಇದನ್ನು ಎಲ್ಲ ಕಡೆಗೂ ಅಪ್ಲೈ ಮಾಡಿದ್ದೀನಿ. ಒಂದು ಸೈಡ್ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿದೆ ಅಂತ ಗೊತ್ತಾದ ನಂತರ ಒಂದು 10 ಸೆಕೆಂಡ್ಗೆ ಇನ್ನೊಂದು ಕಡೆಗೂ ತಿರುಗಿಸಿ ಬೇಯಿಸ್ತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಕೆಂಪಗೆ ಬಂದಿದೆ ಅಂತ. ಇದನ್ನು ನಾವು ಅಕ್ಕಿ ಹಿಟ್ಟನ್ನು ರುಬ್ಬಿ ಮಾಡದಿಲ್ಲ ಅಂತಂದ್ರೂ ಕೂಡ ಅಷ್ಟೇ ರುಚಿಯಾಗುತ್ತೆ. ನಾವು ಹೆಂಗೆ ಅಕ್ಕಿ ಉದ್ದಿನಬೇಳೆ ನೆನೆಸಿ ರುಬ್ಬಿ ಮಾಡ್ತೀವಲ್ಲ, ಅದಕ್ಕಿಂತಲೂ ಇನ್ನೂ ರುಚಿಯಾಗಿರುವಂಥ instant dosa ನೀವು ಈ ರೀತಿ ಮಾಡ್ಕೋಬೋದು. ನೋಡಿ, ಗರಿ ಗರಿಯಾಗಿರುವಂಥ dosa ರೆಡಿಯಾಗಿದೆ. ಸೊ ಒಂದು ಸೈಡ್ ಬೆಂದರೂ ಕೂಡ ನಿಮ್ಗೆ ಇಷ್ಟೇ ಕ್ರಿಸ್ಪಿನೆಸ್ ಇರುತ್ತೆ. ಮತ್ತು ನಿಮಗೆ ಇನ್ನೊಂದು ನಾನು dosa ಹಾಕಿ ತೋರಿಸ್ತಾ ಇದ್ದೀನಿ. ಪ್ರತಿ ಸತಿ dosa ಹಾಕುವಾಗ ಕಾವಲಿ ನೀಟಾಗಿ ಒರೆಸ್ಕೊಂಡು ಮೀಡಿಯಮ್ ಹೀಟ್ ಇರುವಾಗ dosa ಹಾಕ್ಕೋಬೇಕು. ಹಿಟ್ಟು ಹಾಕಿದ್ಮೇಲೆ ತೆಳ್ಳಗಿದನ್ನು ಏನು dosa ಹಾಕಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬದಲು ತುಪ್ಪ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಸೈಡ್ ಮಾತ್ರ ನಾನು ಇದನ್ನು ಬೇಯಿಸಿ ತೋರಿಸ್ತಾ ಇದ್ದೀನಿ. ಚೆನ್ನಾಗದು ಸಣ್ಣ ಉರಿನಲ್ಲಿ ಕೆಂಪಗಾಗೋವರೆಗೂ ಹೀಗೆ ಬೇಯಿಸ್ಕೊಂಡ ನಂತರ ನೀವು ಇದನ್ನು ಸರ್ವ್ ಮಾಡ್ಬೋದು. ಬಿಸಿ ಬಿಸಿ dosa ಜೊತೆಗೆ ಯಾವುದೇ ರೀತಿ ಸೈಡ್ ಡಿಶ್ ಅಥವಾ ಗ್ರೇವಿ ಇರ್ಬೋದು, ಚಟ್ನಿ ಇರ್ಬೋದು, ಸರ್ವ್ ಮಾಡ್ಬೋದು. ನಾನು ನಿನ್ನೆ ರೆಸಿಪಿನ ನಿಮಗೆ ತೋರಿಸಿದ್ನಲ್ಲ, ಮಾವಿನಕಾಯಿ ಚಟ್ನಿ, ಆ ಚಟ್ನಿಯನ್ನು ಈ dosa ಜೊತೆಗೆ ಸರ್ವ್ ಮಾಡಿದ್ದೆ. ತುಂಬ ಚೆನ್ನಾಗಿರುತ್ತೆ. ಅಥವಾ ಕಾಯಿ ಚಟ್ನಿ ಜೊತೆಗೂ ಕೂಡ ನೀವು ಈ ದೋಸೆನ ಸರ್ವ್ ಮಾಡ್ಬೋದು. ನೀವು ಎಷ್ಟೇ dosa ಮಾಡಿದ್ರೂ ಅಷ್ಟೇ ಕ್ರಿಸ್ಪಿಯಾಗಿ ಆಗುವಂಥ dosa ರೆಸಿಪಿ ಇದು. ಸೊ ಯಾವಾಗಲಾದರೂ ನಿಮಗೆ ಹಿಟ್ಟು ರುಬ್ಬೋಕ್ಕೆ ಟೈಮ್ ಸಿಕ್ಕಿಲ್ಲ ಅಂತಂದರೆ ಖಂಡಿತ ಇದೇ ರೀತಿ ನೀವು ಒಂದ್ಸತಿ ಟ್ರೈ ಮಾಡಿ. ರುಚಿನೂ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಸೊ instant ಆಗಿ dosa ತಿನ್ನಬೇಕು ಅಂತ ಅನಿಸಿದಾಗ ಈ ಥರ ನೀವು ಟ್ರೈ ಮಾಡ್ಬೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನಾನು ನಿಮಗೆ ಈ ಶಬ್ದದಲ್ಲೂ ತೋರಿಸ್ತಾ ಇದ್ದೀನಿ, ಎಷ್ಟು ಗರಿ ಗರಿಯಾಗಿ ಆಗುತ್ತೆ ಅಂತ. ಸೊ ಮತ್ತೆ ಯಾಕೆ ತಡ, ನೀವು ಇವತ್ತೇ ಈ ರೆಸಿಪಿ ಟ್ರೈ ಮಾಡಿ. ರೆಸಿಪಿ ಟ್ರೈ ಮಾಡಿದ್ಮೇಲೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಅಮ್ಮನ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.